ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡೋದು ಪವಿತ್ರ ಕಾರ್ತೀಕ ಮಾಸದ ಬಗ್ಗೆ. ದೇವರು ತಮ್ಮ ಕೃಪೆಯನ್ನು ಸುರಿಸುವ, ಪಾಪಗಳು ಕರಗುವ ಮತ್ತು ಪುಣ್ಯದ ಬೆಳಕು ಪ್ರಜ್ವಲಿಸುವ ಸಮಯ. ಇದು ಕೇವಲ ಒಂದು ಮಾಸವಲ್ಲ, ಇದು ಭಕ್ತಿಯ ಪರಾಕಾಷ್ಠೆ. ಇದು ದೈವದೊಂದಿಗೆ ಸಂಪರ್ಕ ಸಾಧಿಸುವ ಕ್ಷಣ. ಶಾಸ್ತ್ರಗಳಲ್ಲಿ ಹೇಳಲಾಗಿದೆ, ಕಾರ್ತೀಕ ಮಾಸ ಮಾತ್ರೇಣ ಬ್ರಹ್ಮಜ್ಞಾನಂ ಲಭೇತ್ ನರಃ. ಅಂದರೆ ಈ ಒಂದು ಮಾಸದಲ್ಲಿ ನಿಜವಾದ ಭಕ್ತಿ ಮಾಡಿದರೆ ಆತ್ಮಶಾಂತಿ, ಐಶ್ವರ್ಯ ಮತ್ತು ದೇವರ ಅನುಗ್ರಹ ತಕ್ಷಣ ದೊರಕುತ್ತದೆ. ಆದರೆ ಈ ಪವಿತ್ರ ಕಾಲದಲ್ಲಿ ನಾವು ಕೆಲವು ತಪ್ಪುಗಳು ಮಾಡಿದರೆ ಅದೇ ಕಾರ್ತೀಕ ಮಾಸ ದೇವರ ಆಶೀರ್ವಾದದ ಬದಲು ಕಷ್ಟ, ಬಡತನ ಮತ್ತು ಅಶಾಂತಿ ತರಬಹುದು. ದೇವರು ನಮ್ಮನ್ನು ಶಿಕ್ಷಿಸಲು ಅಲ್ಲ, ಎಚ್ಚರಿಸಲು ಪ್ರಯತ್ನಿಸುತ್ತಾರೆ. ಆದುದರಿಂದ ಇಂದು ನಾವು ನೋಡೋದು ಯಾವ ತಪ್ಪುಗಳು ದೇವರ ಕೃಪೆಯನ್ನು ತಡೆಯುತ್ತವೆ ಮತ್ತು ಅವುಗಳನ್ನು ತಪ್ಪಿಸಿದರೆ ಹೇಗೆ ಅದೃಷ್ಟ, ಶಾಂತಿ, ಸಂಪತ್ತು, ಆರೋಗ್ಯ ಎಲ್ಲವೂ ನಮ್ಮ ಜೀವನಕ್ಕೆ ಬರುತ್ತದೆ. ವಿಡಿಯೋ ಕೊನೆವರೆಗೂ ನೋಡಿ, ಏಕೆಂದರೆ ನೀವು ತಿಳಿಯಲಿರುವುದು ನಿಮ್ಮ ಬದುಕನ್ನೇ ಬದಲಾಯಿಸಬಲ್ಲ ದೈವ ಸತ್ಯ. ಕಾರ್ತೀಕ ಮಾಸದ ಮಹತ್ವ. ಸ್ನೇಹಿತರೆ, ಕಾರ್ತೀಕ ಮಾಸ ಎನ್ನುವುದು ಕೇವಲ ಕ್ಯಾಲೆಂಡರ್ನ ಒಂದು ತಿಂಗಳು ಅಲ್ಲ, ಇದು ದೇವರ ಶ್ವಾಸದಂತಿದೆ, ಪವಿತ್ರ ಶಕ್ತಿಯ ಸ್ಪಂದನ. ಈ ತಿಂಗಳಲ್ಲಿ ಪ್ರಕೃತಿಯೂ ಶುದ್ಧಗೊಳ್ಳುತ್ತದೆ, ಗಾಳಿಯೂ ಪವಿತ್ರವಾಗುತ್ತದೆ, ನೀರೂ ದೇವರ ಅನುಗ್ರಹದಂತೆ ಹರಿಯುತ್ತದೆ. ಹೀಗಾಗಿ ಈ ತಿಂಗಳಲ್ಲಿ ಮಾಡಿದ ಪ್ರತಿಯೊಂದು ಒಳ್ಳೆಯ ಕೆಲಸ, ಹಚ್ಚಿದ ಪ್ರತಿಯೊಂದು ದೀಪ, ಜಪಿಸಿದ ಪ್ರತಿಯೊಂದು ಮಂತ್ರ ಅದು 100ರಷ್ಟು ಪುಣ್ಯವನ್ನು ಕೊಡುತ್ತದೆ. ಶಾಸ್ತ್ರಗಳಲ್ಲಿ ಹೇಳಲಾಗಿದೆ, ಕಾರ್ತೀಕ ಮಾಸೆ ಯೋ ಭಕ್ತಿ ದೀಪಂ ಹಚ್ಚೇತ್ ಶ್ರದ್ಧೆಯ ತಸ್ಯ ಪಾಪಂ ನಾಶಮಾಯಾತ್ ಮೋಕ್ಷದ್ವಾರಂ ಪ್ರಪದ್ಯತೆ. ಅಂದರೆ ಕಾರ್ತೀಕ ಮಾಸದಲ್ಲಿ ನಂಬಿಕೆಯಿಂದ ದೀಪ ಹಚ್ಚಿದರೆ ಪಾಪಗಳು ಕರಗಿ ಹೋಗುತ್ತವೆ, ಜೀವನದ ಅಂಧಕಾರ ಮಾಯವಾಗಿ ಮೋಕ್ಷದ ಬಾಗಿಲು ತೆರೆದುಕೊಳ್ಳುತ್ತದೆ. ಈ ಮಾಸವನ್ನು ಶ್ರೀ ಮಹಾವಿಷ್ಣು ಮತ್ತು ಭಗವಾನ್ ಶಿವ ಇಬ್ಬರಿಗೂ ಸಮರ್ಪಿಸಲಾಗಿದೆ. ಒಂದೇ ಸಮಯದಲ್ಲಿ ಇಬ್ಬರೂ ದೇವರು ಅನುಗ್ರಹ ಕೊಡೋದು ಅಪರೂಪ. ಆದರೆ ಕಾರ್ತೀಕ ಮಾಸದಲ್ಲಿ ವಿಷ್ಣುವಿನ ಶಾಂತಿ ಮತ್ತು ಶಿವನ ಭಕ್ತಿ ಎರಡೂ ನಿಮ್ಮ ಮನೆಗೆ ಬರಲು ಸಿದ್ಧವಾಗಿರುತ್ತದೆ. ಆದರೆ ಅದಕ್ಕಾಗಿ ನೀವು ಮಾಡಬೇಕಾದದ್ದು ಏನು ಗೊತ್ತಾ? ಸಣ್ಣ ಸಣ್ಣ ತಪ್ಪುಗಳನ್ನು ತಪ್ಪಿಸುವುದು, ದೀಪ ಹಚ್ಚುವುದು, ತುಳಸಿ ಪೂಜೆ ಮಾಡುವುದು, ಮಂತ್ರ ಜಪ ಮಾಡುವುದು, ಇವು ಕೇವಲ ಆಚರಣೆ ಅಲ್ಲ, ದೈವದ ಶಕ್ತಿಯ ಜೊತೆ ಸಂಪರ್ಕ ಸಾಧಿಸುವ ಸಾಧನೆ. ಕಾರ್ತೀಕ ಮಾಸದಲ್ಲಿ ಒಬ್ಬ ವ್ಯಕ್ತಿ ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದರೆ ಅವನ ವಿಧಿಯನ್ನೇ ದೇವರು ಬದಲಾಯಿಸಬಲ್ಲರು. ಕಾರ್ತೀಕ ಮಾಸದಲ್ಲಿ ಮಾಡಬಾರದ 7 ತಪ್ಪುಗಳು. 1. ಬೆಳಿಗ್ಗೆ ತಡವಾಗಿ ಎದ್ದರೆ. ಈ ತಿಂಗಳಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡುವುದು ಅತ್ಯಂತ ಪುಣ್ಯ. ತಡವಾಗಿ ಎದ್ದರೆ ಆ ಪುಣ್ಯ ಕಳೆದು ಹೋಗುತ್ತದೆ. ದೇವರು ಆಶೀರ್ವಾದ ಕೊಡೋ ಸಮಯದಲ್ಲಿ ನಾವು ನಿದ್ರಿಸುತ್ತಿದ್ದರೆ ಅದೃಷ್ಟ ದೂರ ಹೋಗುತ್ತದೆ. 2. ದೀಪ ಹಚ್ಚದೇ ಇರುವುದು. ಕಾರ್ತೀಕ ಮಾಸದ ಪ್ರತಿ ದಿನವೂ ತುಳಸಿ ಮುಂದೆ, ದೇವರ ಮುಂದೆ ದೀಪ ಹಚ್ಚಿ. ದೀಪ ಇಲ್ಲದೆ ಮನೆ ಅಂಧಕಾರವಾಗುತ್ತದೆ, ಅದೃಷ್ಟವೂ ಅಂಧಕಾರವಾಗುತ್ತದೆ. ಬೆಳಕಿಲ್ಲದ ಮನೆಗೆ ಲಕ್ಷ್ಮಿ ಬರುವುದಿಲ್ಲ. 3. ತುಳಸಿ ಸಸ್ಯವನ್ನು ನಿರ್ಲಕ್ಷಿಸುವುದು. ತುಳಸಿ ದೇವಿಯು ಲಕ್ಷ್ಮೀ ದೇವಿಯ ರೂಪ. ಕಾರ್ತೀಕ ಮಾಸದಲ್ಲಿ ತುಳಸಿ ಗಿಡದ ಸುತ್ತ ಸುತ್ತಿ ಪ್ರಾರ್ಥನೆ ಮಾಡಬೇಕು. ಅದನ್ನು ನಿರ್ಲಕ್ಷಿಸಿದರೆ ಹಣದ ತೊಂದರೆ, ಮನೆಯಲ್ಲಿ ಕಲಹ, ಅಶಾಂತಿ ಬರುತ್ತದೆ. 4. ಅನಾವಶ್ಯಕ ಕೋಪ ಮತ್ತು ವಾಗ್ವಾದ. ಈ ತಿಂಗಳು ಶಾಂತಿಯ ತಿಂಗಳು, ಆದರೆ ಕೋಪ, ಜಗಳ ಮಾಡಿದರೆ ಆ ಶಾಂತಿ ಕಳೆದು ಹೋಗುತ್ತದೆ. ಭಗವಂತನು ಕೋಪದ ಸ್ಥಳದಲ್ಲಿ ವಾಸಿಸುವುದಿಲ್ಲ. 5. ಮಾಂಸಾಹಾರ, ಮದ್ಯಪಾನ, ಸುಳ್ಳು ಮಾತು. ಈ ತಿಂಗಳಲ್ಲಿ ಇವು ಅತ್ಯಂತ ಪಾಪಕರ. ಮನಸ್ಸು, ದೇಹ ಮತ್ತು ಆತ್ಮವನ್ನು ಶುದ್ಧವಾಗಿಡೋದು ದೇವರ ಹತ್ತಿರ ಹೋಗುವ ದಾರಿ. ಕಾರ್ತೀಕ ಮಾಸದಲ್ಲಿ ಮಾಡಿದ ಪಾಪದ ಪ್ರಭಾವ ಇಡೀ ವರ್ಷ ಬೀಳುತ್ತದೆ. 6. ಶಿವ ವಿಷ್ಣು ವಿರೋಧ. ಶಿವ ಮತ್ತು ವಿಷ್ಣು ಇಬ್ಬರೂ ಪರಮಾತ್ಮನ ವಿಭಿನ್ನ ರೂಪಗಳು. ಯಾರನ್ನಾದರೂ ಕಡಿಮೆ ಎಂದು ಮಾತನಾಡಿದರೆ ಅದು ಅಪರಾಧ. ಭಕ್ತಿ ಎಂದರೆ ಏಕತೆ, ವಿಭಜನೆ ಅಲ್ಲ. 7. ದಾನ, ಸೇವೆ ಮಾಡದೇ ಇರುವುದು. ಈ ತಿಂಗಳಲ್ಲಿ ಬಡವರಿಗೆ, ಅಶಕ್ತರಿಗೆ ದೇವಾಲಯಕ್ಕೆ ದೀಪ, ಅನ್ನ, ಬಟ್ಟೆ ದಾನ ಮಾಡಿದರೆ ಅದೃಷ್ಟ ಬಹುಪಟ್ಟು ಹೆಚ್ಚುತ್ತದೆ. ದಾನ ಮಾಡದೇ ಇರುವುದು ಅವಕಾಶ ಕಳೆದುಕೊಳ್ಳುವುದಕ್ಕೆ ಸಮಾನ. ಮಾಡಬೇಕಾದ ಶ್ರೇಷ್ಠ ಕಾರ್ಯಗಳು. ಪ್ರತಿದಿನ ತುಳಸಿ ಮುಂದೆ ದೀಪ ಹಚ್ಚಿ ಓಂ ನಮೋ ನಾರಾಯಣಾಯ, ಓಂ ನಮಃ ಶಿವಾಯ ಎಂಬ ಮಂತ್ರ ಜಪ ಮಾಡಿ. ಪೂರ್ಣ ಚಂದ್ರ ದಿನ ದೀಪಾವಳಿ, ತುಳಸಿ ವಿವಾಹ ಆಚರಣೆ ಮಾಡಿ. ಬೆಳಿಗ್ಗೆ ಗಂಗಾ ಸ್ಮರಣೆ ಮಾಡಿ, ಸ್ನಾನ ಮಾಡಿ. ಪ್ರತಿದಿನ ಒಬ್ಬರಿಗೆ ಸಹಾಯ ಮಾಡಿ, ನಗು ಹಂಚಿ. ಈ ಎಲ್ಲವೂ ಕೇವಲ ಆಚರಣೆ ಅಲ್ಲ, ದೈವದೊಂದಿಗೆ ಸಂಪರ್ಕ ಮಾಡುವ ಮಾರ್ಗ.
ಜೀವನದಲ್ಲಿ ಕಷ್ಟ, ದುಃಖ, ಬಡತನ ಎಲ್ಲರೂ ಅನುಭವಿಸುತ್ತೇವೆ. ಆದರೆ ಕಾರ್ತೀಕ ಮಾಸವು ಒಂದು ಪುನರ್ಜನ್ಮದ ಅವಕಾಶ. ನಾವು ಮಾಡೋ ಒಂದು ಒಳ್ಳೆಯ ಕೆಲಸ, ಒಂದು ದೀಪ, ಒಂದು ಪ್ರಾರ್ಥನೆ, ಅದು ನಿಮ್ಮ ವಿಧಿಯನ್ನು ಬದಲಾಯಿಸಬಲ್ಲದು. ನೆನಪಿರಲಿ, ದೇವರು ದೀಪದ ಬೆಳಕಿನಲ್ಲಿ ಬರುವುದಿಲ್ಲ, ಅವರು ನಿಮ್ಮ ಹೃದಯದ ಬೆಳಕಿನಲ್ಲಿ ಬರುತ್ತಾರೆ. ಹಾಗಾಗಿ ಈ ಮಾಸದಲ್ಲಿ ನಕಾರಾತ್ಮಕತೆ, ಕೋಪ, ಅಹಂಕಾರ, ಆಲಸ್ಯ ಎಲ್ಲವನ್ನೂ ಬಿಟ್ಟು ದೈವಭಕ್ತಿ, ಧರ್ಮ, ಪ್ರೀತಿ, ಶಾಂತಿ ಇವುಗಳಿಂದ ಮನಸ್ಸನ್ನು ತುಂಬಿಸಿಕೊಳ್ಳಿ. ಆಗ ಲಕ್ಷ್ಮಿ, ಶಾಂತಿ, ಸಂಪತ್ತು, ಆರೋಗ್ಯ ಮತ್ತು ಆನಂದ ನಿಮ್ಮ ಮನೆಗೆ ಶಾಶ್ವತವಾಗಿ ನೆಲೆಸುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಇಂತಹ ದೈವಿಕ ಮತ್ತು ಪ್ರೇರಣಾದಾಯಕ ಮಾಹಿತಿಗಾಗಿ Beyond Blog and Spirit ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ದೇವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ.